ಪಾಂಡವಪುರ ತಾಲೂಕಿನ ಬೀರಶೆಟ್ಟಹಳ್ಳಿ, ಹಾರುವಳ್ಳಿ, ಹಿರೋಡೆ ಬೀದಿ ಹಾಗೂ ತಾಲೂಕಿನ ಚಿಕ್ಕಮರಳಿ, ನುಗ್ಗಳ್ಳಿ, ಪಟ್ಟಸೋಮನಹಳ್ಳಿ, ಚಿಕ್ಕಾಡೆ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಬಿರುಸಿನ ಮತ ಪ್ರಚಾರ ನಡೆಸಿದರು. ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಈ ಬಾರಿ ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಿದರೆ ಟಿಎಪಿಸಿಎಂಎಸ್ ಸಂಸ್ಥೆ ಉನ್ನತೀಕರಣಕ್ಕೆ ಶ್ರಮಿಸಲಾಗುವುದು ಎಂದು ಮತದಾರರಿಗೆ ತಿಳಿಸಿದರು. ಅಂದು ತಾತ, ಇಂದು ಮೊಮ್ಮಗ. ಈ ವೇಳೆ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿ ಎನ್ ಸೋಮಶೇಖರ್ ಮಾತನಾಡಿ, ನಮ್ಮ ತಾತ ವೈಸಿ ಮರಿಯಪ್ಪ ಅವರು ಪಿಎಸ್ಎಸ್ಕೆ ಕಾರ್ಖಾನೆ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದಾರೆ. ಅಲ್ಲದೆ ಟಿಎಪಿಸಿಎಂಎಸ್ನ ಸಂಸ್ಥಾಪಕ ಅಧ್ಯಕ್ಷರು, ಜತೆಗೆ ಕುಂತಿಬೆಟ್ಟದ ಶಂಕರಾನಂದ ಭಾರತಿ ವಿದ್ಯಾಪೀಠ ಹಾಗೂ ಪಾಂಡವಪುರ ವಿದ್ಯಾ ಪ್ರಚಾರ ಸಂಘದ ಸಂಸ್ಥಾಪಕರೂ ಕೂಡ ಆಗಿದ್ದಾರೆ. ತಾತನ ಹಾದಿಯಲ್ಲಿಯೇ ಮೊಮ್ಮಗನಾದ ನಾನು ಕೂಡ ಸಮಾಜ ಸೇವೆಯಲ್ಲಿ ಮುನ್ನಡೆಯಲ್ಲಿದ್ದೇನೆ ಎಂದರು. ಟಿಎಪಿಸಿಎಂಎಸ್ ಹಾಲಿ ಆಡಳಿತ ಮಂಡಳಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂದು ಆರೋಪಿಸಿದರು. ಅವರು ಪೆಟ್ರೋಲ್ ಬಂಕ್ ವ್ಯವಹಾರದಲ್ಲಿ ವಾರ್ಷಿಕವಾಗಿ ಕೇವಲ 90,000 ಆದಾಯ ತೋರಿಸುತ್ತಿದ್ದಾರೆ. ಯಾರಿಗಾದರೂ ಖಾಸಗಿ ವ್ಯಕ್ತಿಗಳಿಗೆ ಗುತ್ತಿಗೆ ನೀಡಿದರೆ ವಾರ್ಷಿಕವಾಗಿ 10 ಲಕ್ಷ ರು ಆದಾಯ ನೀಡಲಿದ್ದಾರೆ ಎಂದರು. ಟಿಎಪಿಸಿಎಂಎಸ್ನ ಆಡಳಿತ ಮಂಡಳಿಗೆ ಕೇವಲ ಪೆಟ್ರೋಲ್ ಬಂಕ್ ಅಲ್ಲದೆ ಇತರೆ ವಿಭಾಗಗಳಲ್ಲೂ ಭ್ರಷ್ಟಾಚಾರ ನಡೆಸಿರುವ ಬಗ್ಗೆ ತಿಳಿದಿದೆ. ಹೀಗಾಗಿ ಭ್ರಷ್ಟಾಚಾರ ನಿರ್ಮೂಲನೆಗೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಮತ ನೀಡಬೇಕು ಎಂದ ಅವರು, ನಾವು ಅಧಿಕಾರಕ್ಕೆ ಬಂದರೆ ಹಾಲಿ ಆಡಳಿತ ಮಂಡಳಿ ನಡೆಸಿರುವ ಭ್ರಷ್ಟಾಚಾರವನ್ನು ಬಯಲಿಗೆಳೆದು ತನಿಖೆಗೆ ಒಪ್ಪಿಸಿ ಈಗಿನ ಆಡಳಿತ ಮಂಡಳಿ ವಿರುದ್ಧ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಮಂಗಳ ನವೀನ್ ಮಾತನಾಡಿ, ಟಿಎಪಿಸಿಎಂಎಸ್ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ 7 ಅಭ್ಯರ್ಥಿಗಳು ಗೆಲ್ಲುವ ಭರವಸೆ ಇದೆ. ಅವರೆಲ್ಲರೂ ಟಿಎಪಿಸಿಎಂಎಸ್ ಅಭಿವೃದ್ಧಿಗೆ ಶ್ರಮಿಸಲಿದ್ದಾರೆ ಎಂದರು. ಜೆಡಿಎಸ್ ಜತೆ ಬಿಜೆಪಿ ಮೈತ್ರಿ ಮುರಿದಿರುವ ಕುರಿತು ಪ್ರತಿಕ್ರಿಯಿಸಿದ ಮಂಗಳ ನವೀನ್, ಕಾಲವೇ ಉತ್ತರ ನೀಡಲಿದೆ ಎಂದರು. ಮೈಸುಗರ್ ಮಾಜಿ ಅಧ್ಯಕ್ಷ ಜೆ ಶಿವಲಿಂಗೇಗೌಡ ಮಾತನಾಡಿದರು. ಈ ವೇಳೆ ಅಭ್ಯರ್ಥಿಗಳಾದ ಸಂಬೂನಳ್ಳಿ ಮಂಜುನಾಥ್, ಎಂ ಚಿಕ್ಕಣ್ಣ, ದುರ್ಗೇಶ್, ಲಲಿತಾ, ಲಕ್ಷ್ಮಮ್ಮ, ವೀರಭದ್ರಸ್ವಾಮಿ, ಜಿಲ್ಲಾ ಕಾರ್ಯದರ್ಶಿ ಕೆಎಲ್ ಆನಂದ್, ತಾಲೂಕು ಅಧ್ಯಕ್ಷ ಧನಂಜಯ, ಬಿಜೆಪಿ ಪುರಸಭೆ ಉಪಾಧ್ಯಕ್ಷ ಎಲ್ ಅಶೋಕ್, ಮುಖಂಡರಾದ ಬಳಗಟ್ಟ ಅಶೋಕ್, ಚಿಕ್ಕಮರಳಿ ಕಿರಣ್, ನವೀನ್, ಸೋಮಾಚಾರಿ, HD Sridhar, dairy Ramu, Manjachari ಇತರರಿದ್ದರು.
ಪಾಂಡವಪುರ ತಾಲೂಕು ವ್ಯವಸಾಯ ಸಂಘ TAPCMS ಚುನಾವಣೆಗೆ ಸ್ಪರ್ಧಿಸಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ 7 ಜನ ಅಭ್ಯರ್ಥಿಗಳು ವಿಜಯಶಾಲಿಯಾಗಬೇಕು ಅಂತ ಆಶಿಸ್ತೀನಿ.
बोलो भारत माता की जय। बोलो भारत माता की जय। भारतीय जनता पार्टी की जय। वंदे मातरम। वंदे मातरम।
ಜೈ ಶ್ರೀರಾಮ್। ಜೈ ಶ್ರೀರಾಮ್। ಜೈ ಶ್ರೀರಾಮ್। ಜೈ ಶ್ರೀರಾಮ್।
ಸರಿ ಬಿಡ, ಆಯ್ತು.
ಎಲ್ಲರೂ ಕಾಣ್ತಿದ್ದೇವಾ?
ಇಲ್ಲ ಇಲ್ಲ, ಅದಕ್ಕೆ ಬನ್ನಿ ಸರ್, ನಿಂತ್ಕೊಳ್ಳಿ ಸರ್, ಎಲ್ಲ ಕ್ಯಾಂಡಿಡೇಟ್ಗಳು ಸ್ವಲ್ಪ ಅಗ್ಲಕ್ಕೆ ನಿಂತ್ಕೊಳ್ಳಿ ಸರ್. ಬನ್ನಿ ಸರ್,
ಮಂಜೆ ಎಲ್ಲಿರೋ ಕಾಣ್ತಾನೆ ಧನಂಜಯ ನೋಡ್ಕೊಂಡು ಅದಲ್ಲ. ಇಲ್ಲ ನೀನು ಇಲ್ಲಿದ್ದೀಯಲ್ಲ. ಮಹೇಶ್
ಹೇಳಿ ಒಂಚೂರು.
ಮೊಮ್ಮಗಣ ಪಾಂಡು. ಏ ಇಲ್ಲ, ಸೋಮ ಯಾವತ್ತು ನಮ್ ಜೊತೆ ನಿಲ್ದಿದ್ರು ನಿಂತಿರೋರಿನ್ ಜಾಸ್ತಿ ಓಡಾಡ್ತಾ ಇರ್ತಾರೆ. ಸರ್ಜರಿ.
ಇತ್ತೀಚೆಗೆ ಸಮಸ್ಯೆ ಜಾಸ್ತಿ ಆಯ್ತಾ ಇದೆ ಸ್ಪೈನಲ್ ಕಾರ್ಡ್.
ಅವರು ಬಂದಿದ್ರು ಚಿಲ್ಲಾಡಿಯವರು ನಿನ್ನೆ ಬೀಸಕಳ್ಳಿ ಮಾಡಕ್ಕೆ. ವಿನಯ್ ಜೀವನ.
ಹೋಗ್ರಿ ಕ್ಯಾಂಡಿಡೇಟ್ಗಳು ಒಳಗಡೆ.
ಅದು
ನಾವು ದಬಾಯಿಸಿ ಹೇಳ್ತೀವಿ, ಅವ್ರು ಮಾಡಿ.
ನಾವು ಕೇಳ್ತೀವಿ ನಮ್ಮ ಧರ್ಮ.
ಪಟ್ಟಮಳ್ಳಿ ಬರಿಕಿಲ್ಲ, ಬೇರೆಯವ್ರಿಗೆ ಬರ್ತೀನಿ ಅಂದ.
ಸ್ವಲ್ಪ ಕೊಡ್ಬಿಡ್ರಿ ಅಷ್ಟೇ.
ಓ ನಾಟಿ ಕೋಳಿ. ಮಂಜಣ್ಣವ್ರದ್ದು ಹೋಟಿಲ್ವಾ ಕೇಳಿ. ಹಾ, ದಯವಿಟ್ಟು ನಮಗೆ ಮಾಡ್ಸೋಣ. 500 ರೂಪಾಯಿ, 500 ರೂಪಾಯಿ ಒಂದು ಕೋಳಿ, 500.
ಇಲ್ಲದೆ ಹೋಗ್ಲಿ, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆತ್ಮಸ್ಥೈರ್ಯವನ್ನ ನಾವು ಕಳ್ಕೊಳ್ಳೋದಿಲ್ಲ. ನಾವು ಸದಾ ಚುನಾವಣೆ ಅಂತ ಬಂದಾಗ ನಾವು ಸೈನಿಕರಂತೆ ನಾವು ಸಜ್ಜಾಗಿರ್ತೀವಿ. ನಾವು ಚುನಾವಣೆಯನ್ನ ಮಾಡ್ತೀವಿ. ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ 7 ಅಭ್ಯರ್ಥಿಗಳು ಗೆದ್ದು ಬರ್ತಾರೆ ಅನ್ನೋ ಆತ್ಮವಿಶ್ವಾಸ, ನಂಬಿಕೆ ನಮ್ಮಲ್ಲಿದೆ. ಮತದಾರರು TAPCMSನ ಏನು ಷೇರ್ದಾರ ಮತದಾರರಿದ್ದಾರೆ, ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಆಡಳಿತ ಮಂಡಳಿಯ ಒಂದು ಅಭಿವೃದ್ಧಿಗೆ, ಏಳಿಗೆಗೆ ನಮ್ಮ ಅಭ್ಯರ್ಥಿಗಳನ್ನ ಜಯಶೀಲನಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸ ನಮ್ಮಲ್ಲಿದೆ ಸರ್. ಮತ್ತೆ ಮೈತ್ರಿ ಪಾಲನೆ ನಿಮ್ಮ ಬಗ್ಗೆ ನೀವು ಕೆಲವೊಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಿ. ಇದ್ರ ಬಗ್ಗೆ ನಾನು ಒಂದೇ ಮಾತು ಹೇಳ್ತೀನಿ, ಕಾಲಾಯ ತಸ್ಮೈ ನಮಃ. ಮುಂದಿನ ದಿನಗಳಲ್ಲಿ ಕಾಲ ಮತ್ತೆ ಸಮಯ ಇದಕ್ಕೆ ಉತ್ತರವನ್ನು ಕೊಡ್ತದೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.
ನಾನು ಸೋಮಶೇಖರ್ ಹೆಣ್ಣು, ಪಾಂಡವಪುರ, ಬೀರ್ಶೆಟ್ಟಹಳ್ಳಿ, ಸನ್ ಆಫ್ ಎಂ ನಿಜಲಿಂಗಪ್ಪ. ನಮ್ಮ ತಾತ YC ಮರಿಯಪ್ಪನವರು ಸ್ವತಂತ್ರ ಹೋರಾಟಗಾರರು, PSSKನ ಸಂಸ್ಥಾಪಕರು ಕೂಡ. ಇದೇ TAPCMS ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದೀನಿ. TAPCMSನ ಪ್ರಥಮ ಅಧ್ಯಕ್ಷರಾಗಿ ನಮ್ಮ ತಾತ YC ಮರಿಯಪ್ಪನವರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಅದರ ಏಳಿಗೆಗಾಗಿ ದುಡಿದಿದ್ದಾರೆ. ಅವರು ಇದೇ ವಿಜಯ ಕಾಲೇಜ್ ಕೂಡ ಸಂಸ್ಥಾಪಕರು ಕೂಡ ಹೌದು, ಮತ್ತು ಕುಂತಿ ಬೆಟ್ಟದ ಶಾಲೆಯ ಸಂಸ್ಥಾಪಕರು ಕೂಡ ಹೌದು. ಅವರು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡು ಅವರು ಒಳ್ಳೆ ಹೆಸರು ಮಾಡಿದ್ದಾರೆ ಮತ್ತು ಒಳ್ಳೆ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿ ಒಳ್ಳೆ ಹೆಸರು ಮಾಡಿದ್ದಾರೆ. ಅದೇ ರೀತಿ ನಾನು ನಮ್ಮ ತಾತನ ರೀತಿ ಸಾರ್ವಜನಿಕರ ಸೇವೆ ಮತ್ತು ಸಹಕಾರ ಸಂಘದಲ್ಲಿ ಈ ಒಂದು TAPCMSನಲ್ಲಿ ಒಳ್ಳೆ ಕೆಲಸ ಮಾಡಬೇಕು, ಜನಗಳ ಏಳಿಗೆಗಾಗಿ ದುಡಿಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತಲೇ ಈ ಒಂದು TAPCMS ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ನಾನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸ್ಪರ್ಧೆ ಮಾಡ್ತಾಯಿದ್ದೀನಿ. ನನ್ನ ಜೊತೆ ಇನ್ನೂ 6 ಜನ, ಒಟ್ಟು 7 ಕ್ಯಾಂಡಿಡೇಟ್ಗಳು ಈ ಭಾರತೀಯ ಜನತಾ ಪಾರ್ಟಿಯ TAPCMSಗೆ ಸ್ಪರ್ಧೆ ಮಾಡಿದ್ದೀವಿ. ಅವರ ರೀತಿ ಒಂದು ಅದು ಕ್ರಮ ಸಂಖ್ಯೆ 5 ಚಿಕ್ಕಣ್ಣವರು ಹಾರ್ಮೋನಿಯಂ, ಕ್ರಮ ಸಂಖ್ಯೆ 7 ದುರ್ಗೇಶ್ ಹೆಲ್ಮೆಟ್ಟು, ಕ್ರಮ ಸಂಖ್ಯೆ 13 ಮಂಜುನಾಥ್ ಸ್ಟೂಲ್ ಗುರುತು, ಕ್ರಮ ಸಂಖ್ಯೆ 15 ಲಕ್ಷ್ಮಮ್ಮ ಇಸ್ತ್ರಿ ಪೆಟ್ಟಿಗೆ, ಕ್ರಮ ಸಂಖ್ಯೆ 16 ಕಪ್ಪನ್ ಸಾಸು ಲಲಿತಾ ಅವರು, ಕ್ರಮ ಸಂಖ್ಯೆ 17 ವೀರಭದ್ರ ಸ್ವಾಮಿ ಕ್ಯಾಮರಾ ಗುರುತು ಮತ್ತು ನನ್ನ ಗುರುತು ಕ್ರಮ ಸಂಖ್ಯೆ 24 ಸೋಮಶೇಖರ್ ಹೆಣ್ಣು ಬ್ಯಾಟ್ರಿ ಟಾರ್ಚ್. ಈ ಗುರುತಿಂದ ನಾವು 7 ಜನನು ಕೂಡ ಸ್ಪರ್ಧೆ ಮಾಡಿರ್ತೀವಿ. ಎಲ್ಲ ಮತದಾರರು, ಎಲ್ಲ TAPCMನ ಷೇರುದಾರರು ನಮ್ಮ ಈ 7 ಜನಕ್ಕೆ ಮತಗಳನ್ನು ಕೊಟ್ಟು ಈ ಒಂದು TAPCMSನ ಏಳಿಗೆಗಾಗಿ ಮತ್ತು ತಮ್ಮಗಳ ಸೇವೆಗೆ ಅವಕಾಶ ಮಾಡಿಕೊಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡಿಕೊಡ್ತಾ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್.
ಏನಕ್ಕೆ ಮತ ನೀಡಬೇಕು ಅಂತ ನಿಮಗೆ?
ಯಾವೆಲ್ಲ ಉದ್ದೇಶ?
ಹೌದು ಸರ್, ಏನು ಅಂದರೆ ಇವತ್ತಿನ ದಿನ ನೀವೇ ನೋಡ್ತಾ ಇದ್ದೀರಿ, ಎಲ್ಲ ಸೊಸೈಟಿಗಳಲ್ಲಿ ಭ್ರಷ್ಟಾಚಾರ ಎದ್ದುಕೊಂತಾ ಇದೆ.
ಏನು?
ಇವತ್ತು ಕಸ್ಬಾ ಸೊಸೈಟಿಯಲ್ಲಿ ಎಷ್ಟು ಕೋಟಿ ಭ್ರಷ್ಟಾಚಾರ ನಡೀತಾ ಇದೆ. ಇದೇ TAPCMS ಕೂಡ ನೋಡಿ, ಅದರ ಏನು 90,000 ಲಾಭ ತೋರಿಸ್ತಾರೆ ಇದರಲ್ಲಿ TAPCMS petrol ಬಂಕಲ್ಲಿ 90,000 ವರ್ಷ. ಯಾರಿಗಾರು ಒಂದು ಗುತ್ತಿಗೆ ಕೊಟ್ಟರು ಕೂಡ 10 ಲಕ್ಷ ವರ್ಷ ಕೊಟ್ಬಿಡ್ತಾರೆ, 10 ಲಕ್ಷ ಕೊಡ್ತಾರೆ. 90,000 ಇಲ್ಲಿ ಇವರು ಸ್ವಂತವಾಗಿ ನಡೆಸಿ ಇಷ್ಟು ಲಾಭ ತೋರಿಸ್ತಾರೆ ಅಂದರೆ ಇದು ಒಂದು ಭ್ರಷ್ಟಾಚಾರದ ಒಂದು ವಿರೂಪ ಇದು. ಅದಲ್ಲದೆ ಇನ್ನೂ ತುಂಬ ಭ್ರಷ್ಟಾಚಾರಗಳು ನಡೀತಾ ಇದ್ದಾವೆ. ಅದಕ್ಕೋಸ್ಕರ ಈ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡೋದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹೊಸ ಮುಖಗಳು ನಿಂತಿದ್ದೀವಿ. ಇವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ತಮ್ಮಗಳ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ.
ನೀವು ಒಂದು ವೇಳೆ ಗೆದ್ದು ಅಧಿಕಾರ ಹಿಡಿದ್ರೆ ಅದನ್ನ ತನಿಖೆ ಒಪ್ಪಿಸ್ತೀರಾ ಭ್ರಷ್ಟಾಚಾರ ಆಗಿರೋದನ್ನ?
ಖಂಡಿತ ಏನಾದ್ರು ಅದರಲ್ಲಿ ನಾನು ಭ್ರಷ್ಟಾಚಾರ ನಡೆದಿದೆ, ಒಳಗಡೆ ಹೋಗಿ ಅದೆಲ್ಲ ಕೂಲಂಕಷವಾದ ಪರಿಶೀಲನೆ ಮಾಡಲೇಬೇಕಾಗುತ್ತೆ. ಅಲ್ಲೋಗಿ ಪರಿಶೀಲನೆ ಮಾಡಿ ಆಡಿಟಿಂಗಲ್ಲಿ ಏನಾದ್ರು ತಪ್ಪು ಕಂಡು ಬಂದಲ್ಲಿ ಅದನ್ನು ಖಂಡಿತವಾಗಿ ತನಿಖೆಗೆ ಒಳಪಡಿಸಬೇಕಾಯ್ತು. ಕಾನೂನು ಕ್ರಮ ಏನಿರುತ್ತೆ ಅದ್ರ ರೀತಿ ಜರುಗಿಸೋಕ್ಕೆ ಅವಕಾಶ ಇದ್ದೇ ಇರ್ತದೆ. ಯಾರಿಗೆ ಆದರೂ ಅಷ್ಟೇ ಕಾನೂನು ಕ್ರಮ ಜರುಗಿಸೋಕ್ಕೆ ಅವಕಾಶ ಇದ್ದೇ ಇರ್ತದೆ.
ಸೆಪ್ಟೆಂಬರ್ 30ರಂದು ನಡೆಯುವ TAPCMS ಚುನಾವಣೆಯಲ್ಲಿ ಮೊದಲ ಬಾರಿಗೆ ಭಾರತೀಯ ಜನತಾ ಪಕ್ಷದಿಂದ 7 ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ನಾನು ಈ ಕ್ಷೇತ್ರದ ಮತಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಒಂದು ಸ್ವಚ್ಛ ಮತ್ತು ಸುಶಾಸನ ಆಡಳಿತಕ್ಕಾಗಿ ದಯಮಾಡಿ BJPಯನ್ನು ಬೆಂಬಲಿಸಿ, ಹೊಸ ಮುಖಗಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. BJPಯ ಎಲ್ಲ ಅಭ್ಯರ್ಥಿಗಳು ಸಚ್ಚಾರಿತ್ರ್ಯ ಉಳ್ಳವರಾಗಿರ್ತಾರೆ. ದಯಮಾಡಿ ಒಂದು ಶುದ್ಧವಾದ ಆಡಳಿತಕ್ಕೆ ಈ ಬಾರಿ ಈ TAPCMSನ ಏನು ಸೇರಿದಾರೆ ಮತದಾರರಿದ್ದಾರೆ, ಅವರು ನಮ್ಮ ಬೆಂಬಲಿಸಬೇಕು ಅಂತೇಳಿ, ನಮ್ಮ ಅಭ್ಯರ್ಥಿಗಳನ್ನ ವಿಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ಈ ಮುಖಾಂತರ ಅವರಲ್ಲಿ ಮನವಿ ಮಾಡ್ತೇನೆ.